ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮದ್ವರವರಮುನಿಯೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರಮಧ್ಯಮಾಂ ಲಕ್ಷ್ಮೀವಲ್ಲಭಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾಗವತ ಕುಲಕೋಟಿಗೆ ಅಡಿಯೇನೊಡೆಯ ಅನಂತಾನಂತ ನಮಸ್ಕಾರಗಳು. ತಿರುಪ್ಪಾವೆಯಲ್ಲಿ ಪೂರ್ವಾಚಾರ್ಯರುಗಳ ಶ್ರೀ ನುಡಿಮುತ್ತುಗಳು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಆರಂಭಿಸಿರುವ ಸರಣಿ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಮಾರ್ಹಳಿ ಮಾಸದ ಮೂರನೆಯ ಈ ಶುಭ ದಿನಕ್ಕೆ ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ನಿಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಓಂಗಿ ಉಲಹಳಂದ ಉತ್ತಮನ್, ಆಶ್ರಿತರ ಕೆಲಸ ಮಾಡಿಕೊಡಲು ಅಂಡಕಟಾಕವನ್ನು ಭೇದಿಸುವ ಹಾಗೆ ಬೆಳೆದು ಮೂರು ಲೋಕಗಳನ್ನು ತನ್ನ ಪಾದಗಳಿಂದ ಅಳೆದು ಪುರುಷೋತ್ತಮನಾದ ತ್ರಿವಿಕ್ರಮನು. ಸದೈಕ ರೂಪ ರೂಪಾಯ ಎನ್ನುವಂತೆ ಯಾವಾಗಲೂ ಒಂದೇ ರೀತಿಯಾಗಿರುವಂಥ ಭಗವಂತನ ಶರೀರ ಹಿಗ್ಗುವುದು ಕುಗ್ಗುವುದು ಆಗುವುದು ಹೇಗೆ ಸಾಧ್ಯ ಎಂದರೆ, ನಮ್ಮಂತೆ ಕರ್ಮಫಲದಿಂದ ಅವನ ದಿವ್ಯ ಶರೀರದಲ್ಲಿ ವ್ಯತ್ಯಾಸ ಉಂಟಾಗುವುದಿಲ್ಲ. ತನ್ನನ್ನೇ ಗತಿ ಎಂದು ಬಂದ ಆಶ್ರಿತರ ದುಃಖವನ್ನು ಕಂಡಾಗ ಸಂಕಟದಿಂದ ಅವನ ದಿವ್ಯ ಶರೀರ ಕುಗ್ಗುತ್ತದೆ ಹಾಗೂ ಅವರ ಕೆಲಸ ಮಾಡಿಕೊಟ್ಟ ಒಡನೆ ಸಂತೋಷದಿಂದ ಅವನ ದಿವ್ಯ ಶರೀರ ಬೆಳೆಯುತ್ತದೆ ಎಂದು ವರ್ಣಿಸುತ್ತಾರೆ ಪೂರ್ವಾಚಾರ್ಯರುಗಳು ತಮ್ಮ ವ್ಯಾಖ್ಯಾನದಲ್ಲಿ. ಇಂದ್ರನ ದುಃಖ ಕಂಡಾಗ ಅವನು ವಾಮನಮೂರ್ತಿಯಾಗಿ ಬಲಿಚಕ್ರವರ್ತಿಯ ಬಳಿ ಹೋದನು. ಅದೇ ಮೂರಡಿ ಭೂಮಿ ಸಿಕ್ಕ ಒಡನೆ ಅವನ ದಿವ್ಯ ಶರೀರ ತನ್ನಷ್ಟಕ್ಕೆ ತಾನೇ ಸೂರ್ಯಕಿರಣವು ತಾಗಿದ ತಾವರೆಯ ಹಾಗೆ ಅಷ್ಟುದ್ದವಾಗಿ ಬೆಳೆಯಿತು ಎಂದು ರಸಮಯವಾಗಿ ವರ್ಣಿಸುತ್ತಾರೆ ಪೆರಿಯವಾಚ್ಯಾನ್ ಪಿಳ್ಳೈ ಮೊದಲಾದ ವ್ಯಾಖ್ಯಾನಕಾರರು. ಇದನ್ನೇ ಓಂಗಿ ಎಂದು ಒತ್ತಿ ಹೇಳುತ್ತಿದ್ದಾಳೆ ಗೋದೆ. ಈ ಸಾಲಿಗೆ ಹೊಂದಿಕೊಳ್ಳುವಂತೆ ನಾವಿಲ್ಲಿ ಒಂದು ಐತಿಹ್ಯವನ್ನು ಕಾಣಬಹುದು. ಒಂದೊಮ್ಮೆ ಪರಾಶರ ಭಟ್ಟರು ತಮ್ಮ ಭಗವಂತನ ಕುರಿತು ವಿಚಾರ ವಿನಿಮಯ ನಡೆಯುತ್ತಿದ್ದಾಗ, ಶ್ರೀವೈಕುಂಠத்தில் இருக்கும்போது ಸಂಸಾರಿகள் ಇಳವುಕ್ಕೆ ತಿರುವುಳ್ಳಂ ನೊಂದಿರುக்கும் ಎಂದು ಹೇಳುತ್ತಾರೆ. ಇದಕ್ಕೆ ಆ ಗೋಷ್ಠಿಯಲ್ಲಿದ್ದ ಶ್ರೀವೈಷ್ಣವರೊಬ್ಬರು, ನಿತ್ಯ ಅನಂತನಾಯ್ ಇರುಕ್ಕಿರ ಸರ್ವೇಶ್ವರನಕ್ಕೆ ஒரு ಇಳುವು ಉಂಡೋ? ಆನಂದಮಯ ಎನ್ನುವಂತೆ ಸದಾ ಆನಂದಾಹ್ಲಾದಕರನಾಗಿರುವ, ಬರಿಯ ಕಲ್ಯಾಣ ಗುಣಗಳನ್ನೇ ಹೊಂದಿರುವ, ಯಾವ ರೀತಿಯ ದೋಷವೂ ಇಲ್ಲದ ಸರ್ವೇಶ್ವರನಿಗೆ ದುಃಖವೆಂಬುದು ಲವಲೇಶವೂ ಸೋಕುವುದಿಲ್ಲ. ಇಂತಹ ಭಗವಂತನು ದುಃಖವಾದಾಗ ಶೋಕಿಸುತ್ತಾನೆ ಎಂದರೆ ಅದು ಹೇಗೆ ಸಾಧ್ಯ? ಅದು ದೋಷವೆನಿಸಿಕೊಳ್ಳುವುದಿಲ್ಲವೇ ಎಂದು ತಮ್ಮ ಸಂದೇಹವನ್ನು ಮುಂದಿಡುತ್ತಾರೆ.
ಅದಕ್ಕೆ ಭಟ್ಟರು, ಸಂಸಾರಿಗಳಿಗೆ ಕೊರತೆ, ದುಃಖ ಇವೆಲ್ಲವೂ ಅವರ ಕರ್ಮಾನುಸಾರ ಉಂಟಾಗುವ ಫಲವಾಗಿರುತ್ತದೆ. ಆದರೆ ಅಪಾರ ಕರುಣಾಂಬುದೇ ಎಂದು ಕರೆಸಿಕೊಳ್ಳುವ ಭಗವಂತನಿಗೆ ಸಂಸಾರ ಚೇತನರ ಮೇಲಿರುವ ಕಾರುಣ್ಯದಿಂದ ಉಂಟಾಗುವ ದುಃಖವಾದ್ದರಿಂದ ಅದು ಗುಣವೇ ಹೊರತು ದೋಷವೆನಿಸಿಕೊಳ್ಳದು ಎನ್ನುತ್ತಾರೆ. ಇದಕ್ಕೆ ಶ್ರೀರಾಮಾಯಣದ ಒಂದು ಶ್ಲೋಕವನ್ನು ಉದಾಹರಣೆಯಾಗಿ ನೀಡುತ್ತಾರೆ. ವ್ಯಸನೇಶ ಮನುಷ್ಯಾಣಾಂ ಭೃಶಂ ಭವತಿ ದುಃಖಿತಃ. ಅದಾಗಿ ಶ್ರೀರಾಮನು ಅಯೋಧ್ಯಾವಾಸಿಗಳ ದುಃಖವನ್ನು ಕಂಡಾಗ ಅವನ ಮನವು ದುಃಖಿತವಾಗುವುದು. ಹಾಗೆ ಅವರ ಸಂತೋಷವನ್ನು ಕಂಡಾಗ ಅವನ ಮನವು ಅತ್ಯಂತ ಪ್ರಫುಲ್ಲವಾಗುವುದು ಎಂದು ಶ್ರೀರಾಮಾಯಣದಲ್ಲಿ ಇದನ್ನು ಗುಣಕೋಟಿಯಲ್ಲಿ ಹೇಳಿ ತೋರಿಸುತ್ತಾರೆ ಶ್ರೀ ವಾಲ್ಮೀಕಿ ಭಗವಾನ್. ಹಾಗಿದ್ದ ಮೇಲೆ ಭಗವಂತನಿಗೆ ಉಂಟಾಗುವ ದುಃಖ ಎನ್ನುವುದು ಗುಣಪ್ರಕರಣಕ್ಕೆ ಹೊಂದುತ್ತದೆಯೋ ಅಥವಾ ದೋಷ ಪ್ರಕರಣಕ್ಕೆ ಹೊಂದುತ್ತದೆಯೋ ನೀವೇ ಹೇಳಿರಿ ಎಂದು ಆ ಶ್ರೀವೈಷ್ಣವರಿಗೆ ಮರುಪ್ರಶ್ನೆಯನ್ನು ಹಾಕುತ್ತಾರೆ ಭಟ್ಟರು. ಓಂಗಿ ಉಲಹಳಂದ ಉತ್ತಮನ್. ಆಶ್ರಿತರ ಬೇಡಿಕೆಗಳನ್ನು ಪೂರೈಸಲು ತನ್ನನ್ನು ತಾನೇ ಕುಗ್ಗಿಸಿಕೊಳ್ಳಲು ಸಿದ್ಧನಾಗುವ ಉತ್ತಮನು ಭಗವಂತನು. ಪರವ್ಯೂಹ ವಿಭವಗಳೊಳಗೆ ಪರಮಪದದಲ್ಲಿ ವಾಸಿಸುವ ಪರವಾಸುದೇವನಿಗಿಂತ ವ್ಯೂಹ ಅದಾಗಿ ಕ್ಷೀರಾಬ್ಧಿ ಶಯನನಾದ ವ್ಯೂಹರೂಪಿಯು ಉತ್ತಮನು. ಆ ವ್ಯೂಹರೂಪಿಗಿಂತ ವಿಭವರೂಪಿಯಾದ ವಾಮನ ತ್ರಿವಿಕ್ರಮನು ಉತ್ತಮನೆಂದರ್ಥ. ಈ ವಿಭವದ ಇನ್ನೊಂದು ರೂಪವೇ ರಾಮಾವತಾರ. ಅಪ್ಯಹಂ ಜೀವಿತಂ ಜಹ್ಯಾಂ ತ್ವಾಂ ವಾ ಸೀತಾ ಸಲಕ್ಷ್ಮಣ ನತು ಪ್ರತಿಜ್ಞಾಂ ಸಂಕೃತ್ಯ ಬ್ರಾಹ್ಮಣೇಭ್ಯೋ ವಿಶೇಷತಃ. ಸೀತೆ, ನಾನು ನನ್ನ ಉಸಿರಿನಿಂದ ಬೇರಾಗಬಲ್ಲೆ, ಆದರೆ ನಿನ್ನಿಂದ ಬೇರಾಗಿರಲು ಸಾಧ್ಯವಿಲ್ಲ, ಲಕ್ಷ್ಮಣನಿಂದ ಬೇರಾಗಿರಲು ಸಾಧ್ಯವಿಲ್ಲ. ಅಂತೆಯೇ ನಾನು ಬ್ರಹ್ಮಜ್ಞಾನ ಪಡೆದ ಮಹರ್ಷಿಗಳಿಗೆ ಕೊಟ್ಟ ವಚನವನ್ನು ನೆರವೇರಿಸದೇ ಇರಲಾರೆ ಎಂದು ಶ್ರೀರಾಮನು ಸೀತೆಯಲ್ಲಿ ಹೇಳಿಕೊಂಡಿದ್ದನ್ನು ಶ್ರೀರಾಮಾಯಣದಲ್ಲಿ ಕಾಣಬಹುದು. ಅಂತಹ ಉತ್ತಮನು ಭಗವಂತ ಎಂದು ಅವನ ಗುಣಗಾನ ಮಾಡುತ್ತಿದ್ದಾಳೆ ಗೋದೆ. ಬಲಿ ತಾನು ಅಪಹರಿಸಿದ್ದ ತ್ರೈಲೋಕ್ಯವನ್ನು ಇಂದ್ರನೇ ಹೋಗಿ ಯಾಚಿಸಿದಲ್ಲಿಯೂ ಕೊಟ್ಟು ಬಿಡುತ್ತಿದ್ದ. ಅವನು ಸುರನಾಯಕ, ಯಾಚಿಸುವುದು ನಾಚಿಕೆಯ ವಿಷಯ. ಸ್ವಾಶ್ರಿತನಾದ ಸುರನಾಯಕನಿಗೆ ಈ ಯಾಚನಾ ದೈನ್ಯವನ್ನು ತಪ್ಪಿಸಲು ಸರ್ವಲೋಕ ನಾಯಕನಾದ ಭಗವಂತನು ತಾನೇ ಯಾಚಿಸುತ್ತಾನೆ. ಲೋಕನಾಥಃ ಪುರಾಭೂತ್ವ ಸುಗ್ರೀವಂ ನಾಥಮಿಚ್ಛತಿ ಎಂಬಂತೆ ನಾಥನೇ ನಾಥಕಾಮನೇ ಎರಡೂ ಅವನೇ ಎಂದು ಕೊಂಡಾಡುತ್ತಿದ್ದಾಳೆ ಗೋದೆ.
ಪೇರ್ ಪಾಡಿ ಭಗವಂತನಿಗೆ ವಾಚಕವಾದ ಅವನ ಶ್ರೀನಾಮಗಳನ್ನು ಪ್ರೀತಿಯಿಂದ ಫಲಾಪೇಕ್ಷೆಯಿಲ್ಲದೆ ಸಂಕೀರ್ತನೆ ಮಾಡುವುದೇ ಪ್ರಯೋಜನವೆಂಬ ಭಾವದಿಂದ ಹಾಡೋಣ ಬನ್ನಿ ಎಂದು ಭಗವಂತನ ಶ್ರೀನಾಮದ ವೈಶಿಷ್ಟ್ಯಗಳನ್ನು ವರ್ಣಿಸುತ್ತಿದ್ದಾಳೆ ಗೋದೆ. ಈ ಸಾಲಿಗೆ ಹೊಂದುವಂತೆ ಪೂರ್ವಾಚಾರ್ಯರ ನುಡಿಮುತ್ತು ಏನೆಂಬುದನ್ನು ನೋಡೋಣ ಬನ್ನಿ. ಪೇರ್ ಪಾಡಿ ಈ ವಿಷಯವಾಗಿ ತಿರುನಾಮಂ ಚೊಲ್ಲುವುದಕ್ಕೆ ಅಧಿಕಾರಿ ಸಂಪತ್ತು ವೇಂಡಾವೋ, ಅದಾಗಿ ತಿರುನಾಮ ಸಂಕೀರ್ತನೆ ಮಾಡಲು ಅಧಿಕಾರಿ ಸಂಪತ್ತು ಬೇಡವೇ ಎನ್ನುವ ಸಂದೇಹವನ್ನು ಒಬ್ಬ ಶ್ರೀವೈಷ್ಣವರು ಭಟ್ಟರ ಮುಂದಿಡುತ್ತಾರೆ. ಅದಕ್ಕೆ ಭಟ್ಟರು ಯೋಗ್ಯನಾಗ ಇರುಂದಾಲ್ ಇರುಂದಪಡಿ ಸೊಲ್ಲುಗಿರಾನ್, ಅಯೋಗ್ಯನ್ ಆನಾಲ್ ಯೋಗ್ಯತೆ ಸಂಪಾದಿಕ್ಕ ವೇಂಡಾಂ. ಅಂದರೆ ಯೋಗ್ಯತೆ ಇರುವವನು ಇದ್ದ ಹಾಗೆಯೇ ಹೇಳಬಹುದು, ಅಯೋಗ್ಯನಾಗಿರುವವನಿಗೆ ಯಾವ ಯೋಗ್ಯತೆಯನ್ನು ಸಂಪಾದಿಸುವುದು ಬೇಡ. ಇದರ ಅರ್ಥ, ಒಬ್ಬನಿಗೆ ಯೋಗ್ಯತೆ ಇದ್ದರೆ ಅವನು ಹಾಗೆಯೇ ತಿರುನಾಮ ಸಂಕೀರ್ತನೆ ಮಾಡಬಹುದು. ಹಾಗಿಲ್ಲದಿದ್ದರೆ ತಿರುನಾಮ ಸಂಕೀರ್ತನೆ ಮಾಡಲೋಸಗವಾಗಿ ವಿಶೇಷವಾಗಿ ಯಾವ ಯೋಗ್ಯತೆಯನ್ನು ಹುಡುಕಿ ಸಂಪಾದಿಸುವ ಅಗತ್ಯವಿಲ್ಲ. ಕಾರಣ, ತಿರುನಾಮ ಸಂಕೀರ್ತನೆಗೆ ಯಾವ ವಿಶೇಷ ಅಧಿಕಾರಿಯಾಗಿರುವ ಅವಶ್ಯಕತೆ ಇಲ್ಲ. ಯಾರು ಬೇಕಾದರೂ ತಿರುನಾಮ ಸಂಕೀರ್ತನೆಯನ್ನು ಮಾಡಬಹುದು ಎನ್ನುತ್ತಾರೆ ಭಟ್ಟರು. ಉಲಟಾನಾಮು ಜಪತ ಜಗುಜಾನ ವಾಲ್ಮೀಕಿ ಭಯೆ ಬ್ರಹ್ಮ ಸಮಾನ. ಅಂದರೆ ತಲೆ ಕೆಳಕಾಗಿ ರಾಮನಾಮವನ್ನು ಭಜಿಸಿ ವಾಲ್ಮೀಕಿಗಳು ಬ್ರಹ್ಮನಿಗೆ ಸಮನಾಗಿ ಬಿಟ್ಟರು ಅಲ್ಲವೇ? ಅಂದರೆ ಭಗವಂತನ ಶ್ರೀನಾಮಕ್ಕೆ ಇರುವ ವೈಶಿಷ್ಟ್ಯವೇನು ಸಾಮಾನ್ಯವೇ? ದ್ರೌಪದಿಕ್ಕು ಆಪತ್ತಿಲೈ ಪುಡವೈ ಸುರಂದದು ತಿರುನಾಮಮಿರೇ ಎಂದು ಭಗವಂತನ ಶ್ರೀನಾಮದ ಮಹಿಮೆಯನ್ನು ತಮ್ಮ ಮುಮುಕ್ಷುಪಡಿ ಎನ್ನುವ ರಹಸ್ಯ ಗ್ರಂಥದಲ್ಲಿ ವರ್ಣಿಸುತ್ತಾರೆ ಸ್ವಾಮಿ ಪಿಳ್ಳೆಲೋಕಾಚಾರ್ಯರು. ಅದಾಗಿ ದ್ರೌಪದಿ ಆಪತ್ತಿನಲ್ಲಿದ್ದಾಗ ಕೃಷ್ಣನು ಅಲ್ಲಿ ಉಪಸ್ಥಿತನಿರದಿದ್ದರೂ ಸಹ ಅಚ್ಯುತ ಗೋವಿಂದ ರಕ್ಷಮಾಂ ಶರಣಾಗತಃ ಎಂದು ಅವನ ಶ್ರೀನಾಮವನ್ನು ಜಪಿಸುತ್ತಾ ತನ್ನನ್ನು ಸಮರ್ಪಿಸಿಕೊಂಡ ದ್ರೌಪದಿಗೆ ಸೀರೆಯನ್ನು ಒದಗಿಸಿ ಮಾನವನ್ನು ಕಾಪಾಡಿದ್ದು ಅವನ ಶ್ರೀನಾಮವೇ ಅಲ್ಲವೇ? ಹರೇರ್ನಾಮೈವ ನಾಮೈವ ನಾಮೈವ ಮಮ ಜೀವನಂ ಕಲೌನ್ನಾಸ್ತ್ಯೇವ ನಾಸ್ತ್ಯೇವ ನಾಸ್ತ್ಯೇವ ಗತಿರನ್ಯಥಾ. ಕಲಿಯುಗದಲ್ಲಿ ಪರಮಾತ್ಮನ ನಾಮ ಸಂಕೀರ್ತನೆ ಬಿಟ್ಟರೆ ನಮಗೆ ಬೇರೆ ಗತಿಯಿಲ್ಲ. ಇದಕ್ಕಿರುವ ಮಹಿಮೆ ಮತ್ತಿನ್ಯಾವುದಕ್ಕೂ ಇಲ್ಲ. ಭಗವಂತ ಹೆಚ್ಚೋ ಅವನ ನಾಮಬಲವೂ ಹೆಚ್ಚೋ ಎಂದಲ್ಲಿ ಭಗವಂತನಿಗಿಂತ ಅವನ ನಾಮಬಲವೇ ಹೆಚ್ಚು. ಹೇಗೆಂದರೆ ರೂಪ ಹಾಗೂ ನಾಮ ಇವೆರಡೂ ಯಾವಾಗಲೂ ಒಟ್ಟೊಟ್ಟಿಗೇ ಇದ್ದರೂ ನಾಮ ಸಂಕೀರ್ತನೆ ಮಾಡದಿದ್ದಲ್ಲಿ ರೂಪದ ಜ್ಞಾನ ಉಂಟಾಗದು. ರೂಪ ನಾಮಕ್ಕೆ ಅಧೀನ, ರೂಪಕ್ಕೆ ನಾಮವು ಅಧೀನವಲ್ಲ.
ರಾಮ ಏಕ ತಾಪಸತಿಯ ತಾರಿ, ರಾಮ ಏಕ ತಾಪಸತಿಯ ತಾರಿ, ನಾಮಕೋಟಿಕಲ ಕುಮತಿ ಸುಧಾರಿ. ಶ್ರೀ ತುಳಸಿದಾಸರು ಹೇಳಿದಂತೆ ಶ್ರೀರಾಮ ಒಬ್ಬ ಋಷಿಪತ್ನಿಯಾದ ಅಹಲ್ಯೆಯನ್ನು ಮಾತ್ರ ಪಾರುಗಾಣಿಸಿದ. ಆದರೆ ಶ್ರೀರಾಮನಾಮವು ಕೋಟಿ ಸಂಖ್ಯಾತರಾದ ದುಷ್ಟರ ಕೆಟ್ಟ ಬುದ್ಧಿಯನ್ನು ಪಾರುಗಾಣಿಸುತ್ತದೆ. ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲವೊಂದಿದ್ದರೆ ಸಾಕೋ ಎಂದು ನಾಮದ ಮಹಿಮೆಯನ್ನು ಇನ್ನೂ ಅನೇಕ ದಾಸವರೇಣ್ಯರು ಹೇಳಿದ್ದಾರೆ ಅಲ್ಲವೇ? ಅದನ್ನೇ ಇಲ್ಲಿ ಗೋದೆ ಸ್ಪಷ್ಟಪಡಿಸುತ್ತಿದ್ದಾಳೆ. ಈ ರೀತಿಯಾದಂಥ ಭಗವಂತನ ತಿರುನಾಮ ಸಂಕೀರ್ತನೆ ಮಾಡುವುದೇ ಶ್ರೇಯಸ್ಸು ಎನ್ನುವ ವಿಚಾರವನ್ನು ಐತಿಹ್ಯದ ಮುಖಾಂತರವೂ ಆಂಡಾಳನ ಮುಖಾಂತರವೂ ಈ ಪಾಶುರದಲ್ಲಿ ತಿಳಿದುಕೊಳ್ಳುವ ಭಾಗ್ಯವನ್ನು ಹೊಂದಿದೆವು. ಈ ರೀತಿಯಾದ ವಳ್ಳಲ್ ಪೆರುಂ ಪಶುಕ್ಕಳ್ ಅದಾಗಿ ಪೂರ್ವಾಚಾರ್ಯರುಗಳಾದ ವಳ್ಳಲ್ ಪೆರುಂ ಪಶುಕ್ಕಳ ಅವುಗಳು ಹೇಗೆ ಹಾಲನ್ನು ಬಿಡದೆ ನೀಡುವಂತೆ ಆಚಾರ್ಯರುಗಳು ಜ್ಞಾನವನ್ನು ನಮಗೆ ಉದಾರವಾಗಿ ನೀಡಿ ನಮ್ಮ ಅಜ್ಞಾನವನ್ನು ತೊಲಗಿಸಿ ನೀಂಗಾದ ಶೆಲ್ವಂ ಅದಾಗಿ ಎಂದಿಗೂ ಬತ್ತದ ಐಶ್ವರ್ಯವಾದ ಈ ಪೂರ್ವಾಚಾರ್ಯರುಗಳ ಶ್ರೀನುಡಿಮುತ್ತುಗಳ ಭಾವಾರ್ಥವನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಅದರಂತೆಯೇ ನಡೆದು ಭಗವಂತನ ಕೃಪೆಗೆ ಪಾತ್ರರಾಗೋಣ ಎಂದು ಹೇಳುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಈ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ಶ್ರೀ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ. ಶ್ರೀಮತ್ಯೈ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತೆ ಸೋಮೇಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀ ನಿತ್ಯಮಂಗಳಂ. ಮಂಗಳಾಶಾಸನಪರೇರ್ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈ ಸತ್ಕೃತಾಯಾಸ್ತು ಮಂಗಳಂ. ಆಳ್ವಾರ್ ಎಂಬೆರುಮಾನಾರ್ ಜೀಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೇ ರಾಮಾನುಜಾಯ ನಮಃ.